ಕಲ್ಲೂರ ಗ್ರಾಮದ ಪರಮಪೂಜ್ಯ ಶ್ರೀಗಳು ವಿರೂಪಾಕ್ಷೇಶ್ವರ ಐವತ್ತಾರನೇ ಪುಣ್ಯಾರಾಧನೆ ಪುರಾಣ ಪ್ರವಚನ ಮಂಗಳೋತ್ಸವ. ಯಲಬುರ್ಗಾ ತಾಲೂಕಾ ಕಲ್ಲೂರು ಗ್ರಾಮದಲ್ಲೇ ಇಂದು ಗುರು ಶ್ರೀ ವಿರೂಪಾಕ್ಷೇಶ್ವರ ಐವತ್ತಾರನೆಯ ಪುಣ್ಯಾರಾಧನೆ ಮತ್ತು ಪುರಾಣ ಮಂಗಳೋತ್ಸವ ಗ್ರಾಮದ ಎಲ್ಲ ಭಕ್ತ ಸಮೂಹದ ನೆರವಿನೊಂದಿಗೆ ಪುಣ್ಯಾರಾಧನೆ ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಿಸಿದರು. ಬಳಿಕ ಗ್ರಾಮದ ಸದ್ಭಕ್ತರಿಂದ ಶ್ರೀ ವಿರೂಪಾಕ್ಷೇಶ್ವರ ಭಾವಚಿತ್ರ ಮೆರವಣಿಗೆ ಊರಿನ ಮುಖ್ಯ ರಸ್ತೆ ಮೂಲಕ ಸಕಲ ವಾದ್ಯ ಮೇಳಗಳೊಂದಿಗೆ ಮಹಿಳೆಯರು ಆರತಿಯೊಂದಿಗೆ ಮೆರವಣಿಗೆಯಲ್ಲಿ ಶಿವನ ಸ್ವರೂಪ ಶ್ರೀ ವೀರಭದ್ರ ದೇವರ ಅವತಾರವೆಂದು ಪರಿಗಣಿಸುವ ಪುರೋಹಿತರು ಮಹಡಿಯಿಂದ ದೇವರ ಮೇಲೆ ನಂಬಿಕೆ ಇಟ್ಟು ಪುರೋಹಿತರು ಭಕ್ತಿಯಿಂದ ಶಸ್ತ್ರ ಹಾಕಿಕೊಳ್ಳುವುದನ್ನ ಸಾವಿರಾರು ಭಕ್ತರು ವೀಕ್ಷಿಸಿದರು. ಊರು ಪ್ರದಕ್ಷಿಸಿ ಮಠಕ್ಕೆ ಬಂದ ನಂತರ ವೇದಿಕೆಗೆ ಅಲಂಕರಿಸಿದ ಹಿರೇಮಠದ ತಪಸ್ವಿ ಶ್ರೀ ವಿರೂಪಾಕ್ಷೇಶ್ವರ ಶ್ರೀಗಳು ಹಾಗೂ ಉಭಯ ಶ್ರೀಗಳಾದ ನವಲಗುಂದ ತಾಲೂಕು ಶಿರಕೋಳ ಹಿರೇಮಠದ ಗುರುಸಿದ್ದೇಶ್ವರ ಶ್ರೀಗಳು, ಯಲಬುರ್ಗಾ ಶ್ರೀಧರ ಮುರಡಿ ಹಿರೇಮಠ ಶ್ರೀ ಬಸವಲಿಂಗೇಶ್ವರ ಶ್ರೀಗಳು, ಶ್ರೀ ವೀರೇಶ್ವರ ಸ್ವಾಮಿಗಳು ಹಿರೇಮಠ ಕಲ್ಲೂರು ಸಾನ್ನಿಧ್ಯ ವಹಿಸಿಕೊಂಡಿದ್ದರು. ಹನ್ನೊಂದು ದಿನಗಳ ಕಾಲ ಶ್ರೀ ಶರಣ ಬಸವೇಶ್ವರ ಪುರಾಣ ಪ್ರವಚನ ಮತ್ತು ಸಂಗೀತ ಕಾರ್ಯಕ್ರಮ ಪರಮ ಪೂಜ್ಯ ಆರ್ ಪುಣ್ಯಾರಾಧನೆ ನಿಮಿತ್ತ ನಡೆದ ಪುರಾಣ ಮಂಗಳ ಕಾರ್ಯಕ್ರಮ ನೆರವೇರಿತು. ಮೊದಲನೇ ಪುರಾಣ ಪ್ರವಚನ ಪ್ರಾರಂಭೋತ್ಸವವನ್ನು ಕುಕನೂರು ಅನ್ನದಾನೇಶ್ವರ ಶಾಖಾ ಮಠ ಶ್ರೀ ಡಾಕ್ಟರ್ ಮಹಾದೇವ ಶ್ರೀಗಳು ಪುರಾಣ ಪ್ರಾರಂಭೋತ್ಸವ ನೆರವೇರಿಸಿದರು ಎಂದು ಹಿರೇಮಠದ ಶ್ರೀ ಗುರು ರೇಣುಕಾನಂದ ಶ್ರೀಗಳು ಹೇಳಿದರು. ಹನ್ನೊಂದು ದಿನಗಳವರೆಗೆ ರಾಜಯ್ಯ ಶಾಸ್ತ್ರಿ ಪುರಾಣ ಪ್ರವಚನ ನೀಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಉಭಯ ಶ್ರೀಗಳಿಂದ ಕಲ್ಲೂರು ಮತ್ತು ಸುತ್ತಮುತ್ತಲಿನ ಗ್ರಾಮದ ನಿರಂತರ ಸೇವೆ ಮಾಡಿದ ಭಕ್ತ ಶರಣರು, ಭಕ್ತ ಮಹಿಳಾ ಶರಣಿಯರಿಗೆ ಪೂಜ್ಯರಿಂದ ಆಶೀರ್ವಚನ ನೀಡಿದರು. ನಂತರ ಭಕ್ತರು ಮಹಾ ಅನ್ನ ಪ್ರಸಾದ ಸ್ವೀಕರಿಸಿದರು. ಸಮಾರಂಭದಲ್ಲಿ ಕಲ್ಲೂರಿನ ಹಿರಿಯರು ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಗ್ರಾಮದ ಯುವಕರು, ಮಹಿಳೆಯರು, ಮಕ್ಕಳು ಮತ್ತು ಸುತ್ತಮುತ್ತಲಿನ ಸಕಲ ಸದ್ಭಕ್ತರು ಭಾಗಿಯಾಗಿದ್ದರು. ಸಿಎ ಆದಿ ಎನ್.
ಬಂದು ಭಕ್ತಿಯಿಂದ ಬೇಡ್ಕೊಂಡ, ನಿಮ್ಮ ಆಶೀರ್ವಾದದ ಎಲ್ಲ ಸಂಪತ್ತೈತಿ. ಏನು ಯಾವ ಕೊಡ್ತಿಲ್ಲ, ದುಡ್ಡಿನ ಕೊಡ್ತಿಲ್ಲ, ಧನ ಕೊಡ್ತಿಲ್ಲ, ಸೀಮೆ ಕೊಡ್ತಿಲ್ಲ, ಎಲ್ಲ ಕೊಡ್ತಿಲ್ಲ. ಮತ್ತೆ ಅಧಿಕಾರ ಅಷ್ಟೈತಿ. ಇಷ್ಟೆಲ್ಲ ಇದ್ರು ಕೂಡ ಒಂದ ನನ್ನ ಚಿಂತೆ ಇದೆ, ನನಗೆ ಮಕ್ಕಳಾಗಿಲ್ಲ. ತಮ್ಮ ಕಡೆ ಬಂದಾಗ ಯಾರೋ ವಾಪಸ್ ಹೋಗಿಲ್ಲ, ಮಕ್ಕಳ ಸಂತಾನ ಪಡ್ಕೊಂಡು ಹೋಗ್ಯಾರ. ನೀವು ಆಶೀರ್ವಾದ ಮಾಡ್ಬೇಕಂತ ಒಂದು ಭಕ್ತಿಯಿಂದ ಬೇಡಿಕೊಂಡ ಶ್ರೀಮಂತ ಯಾರ ಕಡೆ? ವಿರೂಪಾಕ್ಷರ ಕಡೆ. ವಿರೂಪಾಕ್ಷರ ಒಂದು ಕ್ಷಣ ಕಣ್ಣು.
ತಕ್ಕಂತಹ ಮಾರ್ಗ, ಅವರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರ್ತಕ್ಕಂತಹ ತತ್ವಗಳನ್ನು ನಾವೆಲ್ಲ ಮರೀತಾ ಇದ್ದೇವೆ. ಅವನ್ನು ಪುನಃ ಜ್ಞಾಪಕಕ್ಕೆ ತಂದುಕೊಳ್ಳುವ ಸಲುವಾಗಿ ನಾವೆಲ್ಲ ಪ್ರತಿ ವರ್ಷವೂ ಕೂಡ ಆ ವಿರೂಪಾಕ್ಷೇಶ್ವರ ಅಜ್ಜನವರ ಒಂದು ಪುಣ್ಯಾರಾಧನೆಯನ್ನು ನಾವು ಆಚರಣೆ ಮಾಡಬೇಕಾಗ್ತಾ ಇದೆ. ಅಂತ ದೊಡ್ಡದಾಗಿರ್ತಕ್ಕಂತಹ ಕೆಲಸವನ್ನು ನಮ್ಮ ವೀರಯ್ಯಜ್ಜನವರು ನಡೆಸಿಕೊಂಡು ಬರ್ತಾ ಇದ್ದಾರೆ. ವೀರಯ್ಯಜ್ಜನವರ ಬಗ್ಗೆ ನಮ್ಮ ಸಿರುಕೋಡ್ ಶ್ರೀಗಳು ಬಹಳಷ್ಟು ಮಾರ್ಮಿಕವಾಗಿ ಹೇಳಿದರು.
ಅವರಲ್ಲಿ ಎಂಥ ಶಕ್ತಿ ಇದೆ ಅಂತ ತಿಳ್ಕೊಂಡು ಕೇಳಿದ್ರೆ, ಸಮಯ ಬಹಳಷ್ಟಾಗಿದೆ, ಹೇಳ್ತಕ್ಕಂಥ ವಿಷಯಗಳು ಬಹಳಷ್ಟು ಇದ್ದರೂ ಕೂಡ ನಮ್ಮ ವೀರೇ ಅಜ್ಜನವರಲ್ಲಿ ಎಂಥ ಶಕ್ತಿ ಇದೆ ಅಂತ ತಿಳ್ಕೊಂಡು ಕೇಳಿದ್ರೆ, ಈ ಜಗತ್ತಿನಲ್ಲಿ ಸಟ್ಟ ಪರುಷರು ಅಂತ ನಾವು.